ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ CTET 2026ಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡಿಸ್ಕಸನ್ನು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಿನ್ನೆ ಅಂದರೆ ಡಿಸೆಂಬರ್ 25ರಂದು CTET official ವೆಬ್ಸೈಟ್ನಲ್ಲಿ ಒಂದು ಪಬ್ಲಿಕ್ ನೋಟಿಸ್ ರಿಲೀಸ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಏನೆಲ್ಲ ವಿಷಯ ಇದೆ ಮತ್ತು ನನ್ನ ಈ ಹಿಂದಿನ ವಿಡಿಯೋಗಳಿಗೆ ನೀವು ಕಾಮೆಂಟನ್ನು ಮಾಡ್ತಾಯಿದ್ರಿ. ಏನು ಅಂದರೆ, ಅಪ್ಲಿಕೇಶನ್ ಹಾಕೋದಕ್ಕೆ ಮತ್ತೊಮ್ಮೆ ಅವಕಾಶ ಏನಾದರೂ ಕೊಡ್ತಾರೆ, ಡೇಟ್ ಎಕ್ಸ್ಟೆಂಡ್ ಆಗುತ್ತಾ ಅಂತೇಳಿ ಹಲವಾರು ಜನ ಕೇಳ್ತಾಯಿದ್ರಿ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ನಾವು ಆ ಎಲ್ಲ ವಿಚಾರವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, 2025 ಡಿಸೆಂಬರ್ 25ನೇ ದಿನಾಂಕದಂದು ಇದು ಪಬ್ಲಿಕ್ ನೋಟಿಸ್ ಬಂದಿರತಕ್ಕಂಥದ್ದು. ತಾವಿಲ್ಲಿ ಗಮನಿಸ್ಬೋದು. ಏನಪ್ಪ ಅಂದರೆ, "The online application process for the 21st edition of the CTET examination started from", ಅಂದರೆ ಇದೆಲ್ಲ ಓದೋದಂತೂ ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತಿರ್ಬೋದು. 2026ರ ಫೆಬ್ರವರಿ 8ರಂದು ಎಕ್ಸಾಮನ್ನು ಒಂದು CTET exam ಏನು ನಡೆಯುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ 27, 2025ರಿಂದ ಆರಂಭ ಆಗಿತ್ತು ಅಪ್ಲಿಕೇಶನ್ ಹಾಕೋದಕ್ಕೆ. ನವೆಂಬರ್ 27ರಿಂದ ಡಿಸೆಂಬರ್ 18ರವರೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದರು. ಈ ದಿನಗಳಲ್ಲಿ ನೀವು ಅಪ್ಲಿಕೇಶನ್ನ ಕೆಲವರು ಹಾಕಿದ್ರಿ, ಇನ್ನು ಕೆಲವರು ಅರ್ಧ ಹಾಕಿ ಬಿಟ್ಟಿದ್ರಿ, ಇನ್ನು ಕೆಲವರು ಪೇಮೆಂಟ್ ಮಾಡಿರ್ಲಿಕ್ಕಿಲ್ಲ, ಇನ್ನು ಕೆಲವರು ಅಪ್ಲಿಕೇಶನ್ನೇ ಹಾಕಿರೋಕ್ಕಿಲ್ಲ. ಅಂಥ ಜನರಿಗೆ ಏನಪ್ಪ ಅಂದರೆ, ಇಂಥ ಅಭ್ಯರ್ಥಿಗಳಿಗಾಗಿ ಈಗ ಮತ್ತೊಮ್ಮೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ತಾವಿಲ್ಲಿ ಅಂದರೆ ಯಾರೆಲ್ಲ ಈ ಒಂದು CTET ಅಪ್ಲಿಕೇಶನನ್ನು ಹಾಕಿ ಅರ್ಧಕ್ಕೆ ನಿಲ್ಲಿಸಿದ್ದೀರಿ, ಅಂಥವ್ರಿಗೆ ಈಗ ಮತ್ತೊಮ್ಮೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಈಗ ಹೊಸದಾಗಿ ಅಪ್ಲಿಕೇಶನನ್ನು ಹಾಕೋದಕ್ಕೆ ಇಲ್ಲಿ ಅವಕಾಶ ಇಲ್ಲ. ಈಗ ನೀವೇನು ಮಾಡಿರ್ತೀರಿ ಅಂದರೆ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರಿ. ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಅಪ್ಲಿಕೇಶನ್ ಪ್ರೋಸೆಸ್ನ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ನಾಳೆ ಮಾಡಿದ್ರಾಯಿತು ಅಥವಾ ನಾಡಿದ್ದು ಮಾಡಿದ್ರಾಯಿತು ಅಂತೇಳಿ ನೀವು ಬಿಟ್ಟಿರ್ತೀರಿ. ಆ ನಂತರ ಅಪ್ಲಿಕೇಶನ್ ಕಂಪ್ಲೀಟ್ ಮಾಡೋದಕ್ಕೆ ನಿಮಗೆ ಸಾಧ್ಯ ಆಗದೇ ನೀವು ಅಪ್ಲಿಕೇಶನ್ ಹಾಕದೆ ಅಥವಾ ಪೇಮೆಂಟನ್ನು ಮಾಡದೆ ನೀವು ಅದನ್ನು ಇನ್ಕಂಪ್ಲೀಟ್ ಮಾಡಿರ್ತೀರಿ. ಅಂಥ ಅಭ್ಯರ್ಥಿಗಳಿಗಾಗಿ ಮಾತ್ರ ಈಗ ಆ ಒಂದು ಅಪ್ಲಿಕೇಶನನ್ನು ಕಂಪ್ಲೀಟ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದು ನೆನ್ಪಿಟ್ಕೊಳ್ಳಿ, ಹೊಸ ರಿಜಿಸ್ಟ್ರೇಷನ್ ಮಾಡಿಕೊಂಡು ಹೊಸದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇಲ್ಲ. ಈಗೆಲ್ಲ ಯಾರೆಲ್ಲ ನೀವು ಈ ಒಂದು ಆಫೀಸಲ್ಲಿ ವೆಬ್ಸೈಟ್ನಲ್ಲಿ ಲಾಗಿನ್ ವೆಬ್ಸೈಟ್ನಲ್ಲಿ ಹೋಗಿ ಅಲ್ಲಿ ನೀವು ಲಾಗಿನ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರಿ, ಅಂಥವ್ರು ನಿಮ್ಮ ಒಂದು ಅಪ್ಲಿಕೇಶನನ್ನು ಪೂರ್ಣಗೊಳಿಸ್ಬೋದಾಗಿರುತ್ತೆ, ಜೊತೆಗೆ ಪೇಮೆಂಟ್ ಕೂಡ ಮಾಡ್ಬೋದಾಗಿರುತ್ತೆ. ಅದು ಯಾವಾಗಿನಿಂದ ಆರಂಭ ಅಂತಂದರೆ, ತಾವಿಲ್ಲಿ ನೋಡ್ಬೋದು, ಡಿಸೆಂಬರ್ 27ರಿಂದ, ಅಂದರೆ ನಾಳೆಯಿಂದನೇ ಇದು ಆರಂಭ ಆಗ್ತಕ್ಕಂಥದ್ದು. ಅಂದರೆ ನೀವು ಅಪ್ಲಿಕೇಶನ್ ಹಾಕಿರ್ತೀರಿ, ಅರ್ಧ ಹಾಕಿರ್ತೀರಿ ಅಥವಾ ಅಪ್ಲಿಕೇಶನ್ ಪೂರ್ತಿ ಹಾಕಿ ಪೇಮೆಂಟ್ ಮಾಡಿರೋದಿಲ್ಲ, ಅಂಥವ್ರು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಅಂದರೆ ಡಿಸೆಂಬರ್ 27ರಿಂದ ಡಿಸೆಂಬರ್ 30ರವರೆಗೆ, ಅಂದರೆ 27, 28, 29, 30, ಒಟ್ಟು 4 ದಿನಗಳ ಕಾಲ ಅವಕಾಶವನ್ನು ಈಗ CTET ಕಡೆಯಿಂದ ಸಿಗ್ತಾ ಇರ್ತಕ್ಕಂಥದ್ದು. ಈ 4 ದಿನಗಳಲ್ಲಿ ಯಾರೆಲ್ಲ ಅಪ್ಲಿಕೇಶನನ್ನು ಅರ್ಧ ಮಾಡಿದರೆ ಅವರೆಲ್ಲರೂ ಕಂಪ್ಲೀಟ್ ಮಾಡ್ಬೋದಾಗಿರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸ ಅಭ್ಯರ್ಥಿಗಳಿಗೆ ಇಲ್ಲಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಅವರು ನೀಡಿರೋದಿಲ್ಲ. ಆ ಕಾರಣದಿಂದಾಗಿ ಅರ್ಧ ಅಪ್ಲಿಕೇಶನ್ ಹಾಕಿದಂಥವ್ರು ಪೂರ್ಣ ಮಾಡ್ಬೋದಾಗಿರುತ್ತೆ. ಇರ್ತಕ್ಕಂಥದ್ದು 4 ದಿನಗಳು. ಈ 4 ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಒಂದು ವಿಚಾರವನ್ನು ಡಿಸೆಂಬರ್ 25, 2025ರಂದು, ಅಂದರೆ ನಿನ್ನೆನೇ ಪಬ್ಲಿಕ್ ನೋಟಿಸ್ ಹೊರಡಿಸಿರ್ತಕ್ಕಂಥದ್ದು CTET ಕಡೆಯಿಂದ. ನಾನು ಇವತ್ತು ಮಾಹಿತಿ ನೀಡ್ತಾ ಇದ್ದೀನಿ. ಏನೂ ತೊಂದರೆ ಇಲ್ಲ. ಯಾಕಂತಂದರೆ ನಾನು ನಿನ್ನೆ ಮಾಹಿತಿ ನೀಡಿದ್ರು ಅಷ್ಟೇ, ಇವತ್ತು ಮಾಹಿತಿ ನೀಡಿದ್ರು ಅಷ್ಟೇ, ಇದು ಆರಂಭ ಆಗ್ತಕ್ಕಂಥ ಡೇಟು ನಾಳೆಯಿಂದ, ಅಂದರೆ ಡಿಸೆಂಬರ್ 27ರಿಂದ ಡಿಸೆಂಬರ್ 30ರವರೆಗೆ ಇರ್ತಕ್ಕಂಥ ಅವಕಾಶ. ಇಂಥ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನೀವು ಕೂಡ ಈ ಒಂದು CTETಗೆ ಓದೋದಕ್ಕೆ ಮತ್ತು CTETನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಕ್ಕಂತಾಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ CTET 2026ಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಡಿಸ್ಕಸನ್ನು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಿನ್ನೆ ಅಂದರೆ ಡಿಸೆಂಬರ್ 25ರಂದು CTET official ವೆಬ್ಸೈಟ್ನಲ್ಲಿ ಒಂದು ಪಬ್ಲಿಕ್ ನೋಟಿಸ್ ರಿಲೀಸ್ ಆಗಿರ್ತಕ್ಕಂಥದ್ದು. ಅದರಲ್ಲಿ ಏನೆಲ್ಲ ವಿಷಯ ಇದೆ ಮತ್ತು ನನ್ನ ಈ ಹಿಂದಿನ ವಿಡಿಯೋಗಳಿಗೆ ನೀವು ಕಾಮೆಂಟನ್ನು ಮಾಡ್ತಾಯಿದ್ರಿ. ಏನು ಅಂದರೆ, ಅಪ್ಲಿಕೇಶನ್ ಹಾಕೋದಕ್ಕೆ ಮತ್ತೊಮ್ಮೆ ಅವಕಾಶ ಏನಾದರೂ ಕೊಡ್ತಾರೆ, ಡೇಟ್ ಎಕ್ಸ್ಟೆಂಡ್ ಆಗುತ್ತಾ ಅಂತೇಳಿ ಹಲವಾರು ಜನ ಕೇಳ್ತಾಯಿದ್ರಿ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ನಾವು ಆ ಎಲ್ಲ ವಿಚಾರವನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, 2025 ಡಿಸೆಂಬರ್ 25ನೇ ದಿನಾಂಕದಂದು ಇದು ಪಬ್ಲಿಕ್ ನೋಟಿಸ್ ಬಂದಿರತಕ್ಕಂಥದ್ದು. ತಾವಿಲ್ಲಿ ಗಮನಿಸ್ಬೋದು. ಏನಪ್ಪ ಅಂದರೆ, the online application process for the 21st edition of the CTET examination started from, ಅಂದರೆ ಇದೆಲ್ಲ ಓದೋದಂತೂ ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತಿರ್ಬೋದು. 2026ರ ಫೆಬ್ರವರಿ 8ರಂದು ಎಕ್ಸಾಮನ್ನು ಒಂದು CTET exam ಏನು ನಡೆಯುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ 27, 2025ರಿಂದ ಆರಂಭ ಆಗಿತ್ತು ಅಪ್ಲಿಕೇಶನ್ ಹಾಕೋದಕ್ಕೆ. ನವೆಂಬರ್ 27ರಿಂದ ಡಿಸೆಂಬರ್ 18ರವರೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದರು. ಈ ದಿನಗಳಲ್ಲಿ ನೀವು ಅಪ್ಲಿಕೇಶನ್ನ ಕೆಲವರು ಹಾಕಿದ್ರಿ, ಇನ್ನು ಕೆಲವರು ಅರ್ಧ ಹಾಕಿ ಬಿಟ್ಟಿದ್ರಿ, ಇನ್ನು ಕೆಲವರು ಪೇಮೆಂಟ್ ಮಾಡಿರ್ಲಿಕ್ಕಿಲ್ಲ, ಇನ್ನು ಕೆಲವರು ಅಪ್ಲಿಕೇಶನ್ನೇ ಹಾಕಿರೋಕ್ಕಿಲ್ಲ. ಅಂಥ ಜನರಿಗೆ ಏನಪ್ಪ ಅಂದರೆ, ಇಂಥ ಅಭ್ಯರ್ಥಿಗಳಿಗಾಗಿ ಈಗ ಮತ್ತೊಮ್ಮೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಇದರಲ್ಲಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ತಾವಿಲ್ಲಿ ಅಂದರೆ ಯಾರೆಲ್ಲ ಈ ಒಂದು CTET ಅಪ್ಲಿಕೇಶನನ್ನು ಹಾಕಿ ಅರ್ಧಕ್ಕೆ ನಿಲ್ಲಿಸಿದಿರಿ ಅಂಥವ್ರಿಗೆ ಈಗ ಮತ್ತೊಮ್ಮೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಈಗ ಹೊಸದಾಗಿ ಅಪ್ಲಿಕೇಶನನ್ನು ಹಾಕೋದಕ್ಕೆ ಇಲ್ಲಿ ಅವಕಾಶ ಇಲ್ಲ. ಈಗ ನೀವೇನು ಮಾಡಿರ್ತೀರಿ ಅಂದರೆ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರಿ. ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಅಪ್ಲಿಕೇಶನ್ ಪ್ರೋಸೆಸ್ನ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ನಾಳೆ ಮಾಡಿದ್ರಾಯಿತು ಅಥವಾ ನಾಡಿದ್ದು ಮಾಡಿದ್ರಾಯಿತು ಅಂತೇಳಿ ನೀವು ಬಿಟ್ಟಿರ್ತೀರಿ. ಆ ನಂತರ ಅಪ್ಲಿಕೇಶನ್ ಕಂಪ್ಲೀಟ್ ಮಾಡೋದಕ್ಕೆ ನಿಮಗೆ ಸಾಧ್ಯ ಆಗದೇ ನೀವು ಅಪ್ಲಿಕೇಶನ್ ಹಾಕದೆ ಅಥವಾ ಪೇಮೆಂಟನ್ನು ಮಾಡದೆ ನೀವು ಅದನ್ನು ಇನ್ಕಂಪ್ಲೀಟ್ ಮಾಡಿರ್ತೀರಿ. ಅಂಥ ಅಭ್ಯರ್ಥಿಗಳಿಗಾಗಿ ಮಾತ್ರ ಈಗ ಆ ಒಂದು ಅಪ್ಲಿಕೇಶನನ್ನು ಕಂಪ್ಲೀಟ್ ಮಾಡೋದಕ್ಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದು ನೆನ್ಪಿಟ್ಕೊಳ್ಳಿ, ಹೊಸ ರಿಜಿಸ್ಟ್ರೇಷನ್ ಮಾಡಿಕೊಂಡು ಹೊಸದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇಲ್ಲ. ಈಗೆಲ್ಲ ಯಾರೆಲ್ಲ ನೀವು ಈ ಒಂದು ಆಫೀಸಲ್ಲಿ ವೆಬ್ಸೈಟ್ನಲ್ಲಿ ಲಾಗಿನ್ ವೆಬ್ಸೈಟ್ನಲ್ಲಿ ಹೋಗಿ ಅಲ್ಲಿ ನೀವು ಲಾಗಿನ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರಿ, ಅಂಥವರು ನಿಮ್ಮ ಒಂದು ಅಪ್ಲಿಕೇಶನನ್ನು ಪೂರ್ಣಗೊಳಿಸ್ಬೋದಾಗಿರುತ್ತೆ, ಜೊತೆಗೆ ಪೇಮೆಂಟ್ ಕೂಡ ಮಾಡ್ಬೋದಾಗಿರುತ್ತೆ. ಅದು ಯಾವಾಗಿನಿಂದ ಆರಂಭ ಅಂತಂದರೆ ತಾವಿಲ್ಲಿ ನೋಡ್ಬೋದು, ಡಿಸೆಂಬರ್ 27ರಿಂದ, ಅಂದರೆ ನಾಳೆಯಿಂದನೇ ಇದು ಆರಂಭ ಆಗ್ತಕ್ಕಂಥದ್ದು. ಅಂದರೆ ನೀವು ಅಪ್ಲಿಕೇಶನ್ ಹಾಕಿರ್ತೀರಿ, ಅರ್ಧ ಹಾಕಿರ್ತೀರಿ ಅಥವಾ ಅಪ್ಲಿಕೇಶನ್ ಪೂರ್ತಿ ಹಾಕಿ ಪೇಮೆಂಟ್ ಮಾಡಿರೋದಿಲ್ಲ, ಅಂಥವ್ರು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಅಂದರೆ ಡಿಸೆಂಬರ್ 27ರಿಂದ ಡಿಸೆಂಬರ್ 30ರವರೆಗೆ, ಅಂದರೆ 27, 28, 29, 30, ಒಟ್ಟು 4 ದಿನಗಳ ಕಾಲ ಅವಕಾಶವನ್ನು ಈಗ CTET ಕಡೆಯಿಂದ ಸಿಗ್ತಾ ಇರ್ತಕ್ಕಂಥದ್ದು. ಈ 4 ದಿನಗಳಲ್ಲಿ ಯಾರೆಲ್ಲ ಅಪ್ಲಿಕೇಶನನ್ನು ಅರ್ಧ ಮಾಡಿದರೆ ಅವರೆಲ್ಲರೂ ಕಂಪ್ಲೀಟ್ ಮಾಡ್ಬೋದಾಗಿರುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸ ಅಭ್ಯರ್ಥಿಗಳಿಗೆ ಇಲ್ಲಿ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ಅವರು ನೀಡಿರೋದಿಲ್ಲ. ಆ ಕಾರಣದಿಂದಾಗಿ ಅರ್ಧ ಅಪ್ಲಿಕೇಶನ್ ಹಾಕಿದಂಥವ್ರು ಪೂರ್ಣ ಮಾಡ್ಬೋದಾಗಿರುತ್ತೆ. ಇರ್ತಕ್ಕಂಥದ್ದು 4 ದಿನಗಳು. ಈ 4 ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ.